ಮಕ್ಕಳೇ, ಘಾತಾಂಕಗಳು ಮತ್ತು ಘಾತಸೂಚಿಗಳು. ನೋಡಿ ಮಕ್ಕಳೇ, ಇಲ್ಲಿ ಎಷ್ಟು ಬಾಕ್ಸ್ಗಳಿದೆ? ನೂರು ಬಾಕ್ಸ್ ಇದೆ. ಇದನ್ನು ಋಣಘಾತ ಸೂಚಿಗಳಿರುವ ಘಾತ. ಈಗ ನಮಗೆ ಋಣ ಅಂತ ಹೇಳಿದಾಗ ನಮಗೆ ಮೈನಸ್ ಬರಬೇಕು ಮಕ್ಕಳೇ. ಋಣ ಅಂತ ಹೇಳಿದ್ರೆ ಮೈನಸ್ ಬರುವಂಥ ಘಾತಸೂಚಿಗಳು. ಇಲ್ಲಿ ನಮಗೆ ಎಷ್ಟು ಘಾತ, ಇಲ್ಲಿ ಎಷ್ಟು ಬಾಕ್ಸ್ ಇದೆ ಅಂದರೆ ಇಲ್ಲಿ ಹೀಗೆ ಹತ್ತು, ಹೀಗೆ ಹತ್ತು. ಆಗ ಹತ್ತು ಇಂಟು ಹತ್ತು ಎಷ್ಟಾಗುತ್ತೆ ನಮಗೆ? ನೂರಾಗುತ್ತೆ. ಆಗ ಹತ್ತು ಇಂಟು ಹತ್ತು ಅಂತಂದರೆ ಹತ್ತರ ಘಾತ ಎರಡು ಅಂತ ಬರಿತೀವಿ. ಇದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ನಮಗೇನಾಗಿದೆ, ಇಲ್ಲಿ ಬರೀ ಹತ್ತು ಮಾತ್ರ ಇದೆ, ಇಳಿಕೆ ಆಗಿದೆ, ಹತ್ತು ಪಟ್ಟು ಇಳಿಕೆ ಆಗಿದೆ. ಆಗ ನೂರರಿಂದ ಹತ್ತು ಪಟ್ಟು ಇಳಿಕೆ ಆಗಿದೆ. ಬರೀ ಹತ್ತನ್ನು ಮಾತ್ರ ತಗೊಂಡಿದ್ದೀವಿ. ಇದನ್ನು ನೂರನ್ನು ನಾವು ಏನಂತ ಬರಿತೀವಿ? ಹತ್ತು ಇಂಟು ಹತ್ತು ಹತ್ತರ ಘಾತ ಎರಡು ಅಂತ ಬರಿತೀವಿ. ಎರಡರಿಂದ ಘಾತ ಒಂದನ್ನು ಕಳೆದಾಗ ಹತ್ತರ ಘಾತ ಒಂದು ಬರ್ತದೆ. ಅದೇ ಥರ ಇಲ್ಲಿ ತಗೊಂಡಾಗ ಇಲ್ಲಿ ನೂರು ಇದ್ದಿರೋದ್ರಲ್ಲಿ ಬರೀ ನಾವು ಒಂದನ್ನು ತಗೊಳ್ತಾ ಇದ್ದೀವಿ. ಆಗ ನಾವು ಇದನ್ನು ಹತ್ತು ಅಂತ ತಗೊಂಡಾಗ ಹೇಗೆ ತಗೊಳ್ತೀವಿ ಅಂದರೆ ಹತ್ತರ ಘಾತ ಒಂದು ಬೈ ಹತ್ತರ ಘಾತ ಒಂದು ಅಂತ ಹೇಳಿದ್ರೆ ಹತ್ತರ ಘಾತ ಒಂದು ಮೈನಸ್ ಒಂದು ಎಷ್ಟಾಗುತ್ತೆ? ಹತ್ತರ ಘಾತ ಸೊನ್ನೆ ಆಗುತ್ತೆ. ಅಂತ ಹೇಳಿದ್ರೆ ಹತ್ತರ ಘಾತ ಸೊನ್ನೆ ಬೆಲೆ ಎಷ್ಟು? ಒಂದು. ಅಂದರೆ ಒಂದೇ ಒಂದು ಬಾಕ್ಸ್ ಇರೋದು ಅಂತ. ಹತ್ತು ಪಟ್ಟು ಏನಾಗ್ತಾ ಇದೆ ಮಕ್ಕಳೇ? ಇಳಿಕೆ ಆಗ್ತಾ ಇದೆ. ಇದಕ್ಕೂ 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 ಕಂಪೇರ್ ಮಾಡಿದ್ರೆ ಇದು ಏನಾಗ್ತಾ ಇದೆ? ಇಳಿಕೆ ಆಗ್ತಾ ಇದೆ. ಇಲ್ಲಿ ಬಂದಾಗ ಲಾಸ್ಟಿಗೆ ಬಂದಾಗ ಇದು ಒಂದು ಬೈ ಹತ್ತಾಗುತ್ತೆ ಮಕ್ಕಳೇ. ಅದು ಹತ್ತು ಪಟ್ಟು ಇಳಿಕೆ ಆಗ್ತಾದೆ, ಹತ್ತರ ತನಕ ಇಳಿಕೆ, ಇನ್ನು ಇಳಿಕೆ ಆಗ್ತಾ ಇದೆ. ಇದನ್ನು ಹೇಗೆ ಬರಿತೀವಿ ಅಂದರೆ ಒಂದು ಬೈ ಹತ್ತರ ಘಾತ ಒಂದು ಅಂತ ಬರೆದಾಗ ಈಕ್ವಲ್ ಟು ಇದು ಒಂದು ಹತ್ತರ ಘಾತ ನಾನು ಒಂದನ್ನು ಏನಂತ ಬರಿತೀನಿ? ಸೊನ್ನೆ. ನಿಮಗೆ ಗೊತ್ತಿದೆ ಯಾವುದೇ ಘಾತ ಸಂಖ್ಯೆ ಸೊನ್ನೆ ಆದರೆ ಬೆಲೆ ಎಷ್ಟು? ಒಂದು. ಆಗ ಇದನ್ನು ಹತ್ತರ ಘಾತ ಸೊನ್ನೆ ಡಿವೈಡೆಡ್ ಬೈ ಇದನ್ನು ಹಾಗೆ ಬರಿತಾ ಇದ್ದೀನಿ ಹತ್ತರ ಘಾತ ಒಂದು ಅಂತ. ಈಗ ನಿಮಗೆ ಗೊತ್ತು, ನೀವು ಕಲ್ತಿದ್ದೀರ, ಎ ಘಾತ ಎಂ ಘಾತ N is equal to A ಘಾತ ಎಂ ಮೈನಸ್ ಎನ್. ಅದೇ ಥರ ಮಾಡಿದ್ದೀನಿ, ಎ ಘಾತ ಎಂ ಎ ಘಾತ ಎನ್. ಆಗ ಸೊನ್ನೆ ಮೈನಸ್ ಒಂದು, ಆಗ ನಮಗೆ ಬರೋದು ಮೈನಸ್ ಒಂದು. ಈಗ ಹತ್ತರ ಘಾತ ಸೊನ್ನೆ ಕೆಳಗೆ ಹತ್ತರ ಘಾತ ಒಂದು ಅಂತ ಬರೆದಾಗ ಮೇಲೆ ಬರುವಾಗ ಹತ್ತರ ಘಾತ ಮೈನಸ್ ಒಂದು. ನಾವು ಕಲ್ತಿದ್ದೀವಿ ಎ ಘಾತ minus N is equal to ಒಂದು ಬೈ ಎನ್, ಎ ಘಾತ ಎನ್ ಅಂತ ಪ್ಲಸ್ ಮಾಡುವಾಗ ಹೀಗೆ ಬರಿತೀವಲ್ವ. ಇದೆಲ್ಲ ಯೋಚನೆ ಮಾಡಬೇಕು, ಯಾಕೆಂದರೆ ಮುಂದೆ ಲೆಕ್ಕ ಮಾಡಬೇಕಾದ್ರೆ ನಮಗೆ ಇದೆಲ್ಲ ಗೊತ್ತಿರಬೇಕು. ಈಗ ಒಂದು ಬೈ ಎ ಘಾತ ಒಂದು ಅಂತ ಹೇಳಿದ್ರೆ ಮೇಲೆಗೆ ಬರಬೇಕಾದ್ರೆ ಏನಾಗುತ್ತೆ? ಎ ಘಾತ ಮೈನಸ್ ಒಂದಾಗುತ್ತೆ. ಅರ್ಥ ಆಯ್ತಲ್ವ? ಇದು ಘಾತವನ್ನು ಮೈನಸ್ ಋಣದಲ್ಲಿ ಹೇಗೆ ಬರ್ತಾಯಿದೆ ಅಂದರೆ ಡಿಕ್ರೀಸ್ ಆಗ್ತಾ ಬಂದ, ಅಂದರೆ ಕಡಿಮೆ ಆಗ್ತಾ ಬಂದಾಗ ಹೇಗೆ ಬರಿತೀವಿ ಅಂತ ಹೇಳೋದನ್ನು ಮಕ್ಕಳೇ. ಇದು ಮಡಿಕೆ ಹೀಗೆ ಫೋಲ್ಡ್ ಮಾಡೋದು, ಮಡಿಕೆ ಸಂಖ್ಯೆ ಅಂತ ಸಮಭಾಗವಾಗಿ ಹೀಗೆ ಫೋಲ್ಡ್ ಮಾಡಿ, ಈಗ ಎಷ್ಟು ಫೋಲ್ಡ್ ಬರ್ತದೆ? ಎರಡು ಬರ್ತದೆ. ಇದನ್ನು ಬಿಚ್ಚಿದಾಗ ಎಷ್ಟಾಗುತ್ತೆ? ಒಂದಾಗುತ್ತೆ ಅಲ್ವಾ? ಇದನ್ನು ಬಿಚ್ ಬಿಚ್ಚಿದಾಗ ಒಂದಾಗುತ್ತೆ. ಅಂದರೆ ಎರಡು ಕಮ್ಮಿ, ಎರಡು ಇದನ್ನು ಬಿಡ್ ಬಿಚ್ಚಿದಾಗ ನಮಗೆ ಕಮ್ಮಿ ಒಂದು ಒಂದಕ್ಕೆ ಬರುತ್ತೆ. ಇದು ಒಂದು ಹಿಂಗೆ ಫೋಲ್ಡ್ ಮಾಡ್ಕೊಂಡು ಹೋಗ್ತಾ ಇದ್ದಾಗೆ ಮಡಿಕೆಗಳು ಅಂದರೆ ಆಯತಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತದೆ ಅಲ್ವಾ ಮಕ್ಕಳೇ? ಎರಡಿದ್ದಿದ್ದು ನಾಲ್ಕಾಗುತ್ತೆ, ನಾಲ್ಕಿದ್ದಿದ್ದು ಎಂಟಾಗುತ್ತೆ. ಅದನ್ನು ಹಾಗೆ ತೋರಿಸಿದರೆ ಎರಡು ನಾಲ್ಕು ಎಂಟು ಅಲ್ವಾ? ಹೀಗೆ ಎರಡೆರಡು ಜಾಸ್ತಿ ಆಗ್ತಾ ಹೋಗ್ತದೆ. ಅದನ್ನೇ ಫೋಲ್ಡನ್ನು ಇದನ್ನು ಬಿಚ್ಚುತ್ತಾ ಬಂದಾಗೆ ಏನಾಗ್ತದೆ, ಎರಡೆರಡು ಕಮ್ಮಿ ಆಗ್ತಾ ಹೋಗ್ತದೆ. ಅದನ್ನು ಎ ಘಾತ ಎಂ ಬೈ ಎ ಘಾತ ಎನ್ is equal to ನೀವು ಕಲ್ತಿದ್ದೀರಾ ಎ ಘಾತ ಎಂ ಮೈನಸ್ ಎನ್ ಅಂತ. ಆ ರೂಪದಲ್ಲಿ ನಾವು ಇದನ್ನು ಮೈನಸ್ ಇಲ್ಲಿ ಕಮ್ಮಿ ಮಾಡ್ತಾ ಬಂದಿದ್ದೀವಿ. ನೆಕ್ಸ್ಟು ಇಲ್ಲಿ ಅಲ್ಲಿ ಇದು ಫೋಲ್ಡಲ್ಲಿ ತೋರಿಸ್ಕೊಟ್ಟಿದ್ದಾರೆ ಹೇಗೆ ಆಗಿದೆ ಅಂತ, ಬಟ್ ಇದಕ್ಕೆ ಫೋಲ್ಡಿಂಗ್ ಬೇಡ, ಇದನ್ನು ಹೀಗೆ ಕಲ್ತ್ಕೊಳ್ಳಿ. ಇನ್ನೂರ ಹದಿನಾರು ಅಂತೇಳಿದ್ರೆ ನಾಲ್ಕನ್ನು ನಾಲ್ಕು ಸಲ ಗುಣಿಸಿದಾಗ ನಮಗೆ ನಾಲ್ಕರ ಘಾತ ನಾಲ್ಕು ಅಂದರೆ ಇನ್ನೂರ ಹದಿನಾರು ಸಿಗ್ತದೆ. ಇದನ್ನು ಹೇಗೆ ಇನ್ನೂರ ಹದಿನಾರು ನಾಲ್ಕರ ಘಾತ ನಾಲ್ಕು ಅಪವರ್ತನ ವಿಧಾನದಿಂದ ಬೇಕಾದರೂ ಮಾಡ್ಬೋದು ನಾಲ್ಕರಿಂದ. ನೆಕ್ಸ್ಟ್ ಇಲ್ಲಿ ಅರವತ್ನಾಲ್ಕು ಬಂದು ಇಲ್ಲಿ ನಾಲ್ಕು ಬೈ ನಾಲ್ಕು ಮಾಡೋದು ಅಂದರೆ ಇದು ಸೂತ್ರ ಎ ಘಾತ ಎಂ ಬೈ ಎ ಘಾತ ಎನ್ is equal to A ಘಾತ ಎಂ ಮೈನಸ್ ಎನ್ ಅಂದರೆ ನಾಲ್ಕರ ಘಾತ ಇಲ್ಲಿ ನಾಲ್ಕಿದೆ, ಕೆಳಗೆ ಒಂದಿದೆ, ಕೆಳಗೆ ಒಂದು ಮೇಲೆ ಹೋದಾಗ ಮೈನಸ್ ಒಂದಾಗ್ತದೆ. ಆಗ ನಮಗೆ ಏನು ಬರ್ತದೆ, ನಾಲ್ಕರ ಘಾತ ಮೂರು ಬರ್ತದೆ. ಅದೇ ಥರ ಹದಿನಾರು ಅಂತ ಹೇಳೋದನ್ನು ಈ ರೀತಿ ಇಲ್ಲಿ ನಾಲ್ಕಿದೆ, ಇಲ್ಲಿಗೆ ಬರುವಾಗ ಒಂದು ಕಡಿಮೆ ಮಾಡಿದ ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು ಬೈ ನಾಲ್ಕು ಅಂತ ನಾಲ್ಕರ ಘಾತ ಮೂರು ಮೈನಸ್ ಒಂದು ಅಂತ ಹೇಳಿದ್ರೆ ನಾಲ್ಕರ ಘಾತ ಎಷ್ಟಾಗುತ್ತೆ, ಎರಡಾಗುತ್ತೆ. ಅದೇ ಥರ ಇಲ್ಲಿ ನಾಲ್ಕು ನಾಲ್ಕು ಇಂಟು ನಾಲ್ಕು ಬೈ ನಾಲ್ಕು, ನಾಲ್ಕರ ಘಾತ ಎರಡು ಮೈನಸ್ ಒಂದು, ನಾಲ್ಕರ ಘಾತ ಒಂದಾಗುತ್ತೆ. ಇಲ್ಲಿ ಒಂದು ಅಂತ ಹೇಳಿದಾಗ ನಾಲ್ಕು ಬೈ ನಾಲ್ಕು, ನಾಲ್ಕರ ಘಾತ ಒಂದು ಮೈನಸ್ ಒಂದು ಎಷ್ಟು ಬರ್ತದೆ, ಸೊನ್ನೆ ಬರ್ತದೆ. ಯಾವುದೇ ಘಾತ ಸಂಖ್ಯೆ ಸೊನ್ನೆ ಆದಾಗ, ಯಾವುದೇ ಸಂಖ್ಯೆಯ ಘಾತ ಸೊನ್ನೆ ಆದಾಗ ಎಷ್ಟು ಬರ್ತದೆ ಉತ್ತರ, ನಾಲ್ಕರ ಘಾತ ಸೊನ್ನೆ ಅಂತ ಹೇಳಿದ್ರೆ ಬೆಲೆ ಎಷ್ಟು, ಒಂದು. ಯಾವುದೇ ಸಂಖ್ಯೆಯ ಬೆಲೆ ಎ ಘಾತ ಸೊನ್ನೆ ಅಂತ ಹೇಳಿದ್ರೆ ಬೆಲೆ ಎಷ್ಟು ಬರ್ತದೆ ಮಕ್ಕಳೇ, ಒಂದು ಬರ್ತದೆ ಅಲ್ವಾ? ಇದು ನಿಮಗೆ ಗೊತ್ತಿರಬೇಕು, ಎ ಘಾತ ಸೊನ್ನೆ ಬೆಲೆ ಯಾವಾಗಲೂ ಒಂದು ಅಂತ ಇರೋದು. ಅದನ್ನು ಇಲ್ಲಿ ಮಾಡಿ ತೋರಿಸಿದ್ದಾರೆ. ಇಲ್ಲಿ ನಾಲ್ಕರ ಘಾತ ಸೊನ್ನೆ ಬೈ ನಾಲ್ಕು ಈಕ್ವಲ್ ಟು ನಾಲ್ಕರ ಘಾತ ಸೊನ್ನೆ ಮೈನಸ್ ಒಂದು. ಆಗ ಸೊನ್ನೆ ಮೈನಸ್ ಒಂದು ಇಲ್ಲಿ ಕಡಿಮೆ ಆಗ್ತಾ ಬಂದಿದೆ, ಮೈನಸ್ ಒಂದು ಅಲ್ಲಿ ನಿಮಗೆ ಬಾಕ್ಸಲ್ಲಿ ತೋರಿಸಿದ್ರಲ್ಲ ಅದೇ ಥರ ಕಮ್ಮಿ ಆಗ್ತಾ ಬಂದಿದೆ, ನಾಲ್ಕು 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 ಕಮ್ಮಿ ಆಗ್ತಾ ಬಂದಿದೆ. ಅಲ್ಲಿ ಹತ್ತತ್ತು ಕಮ್ಮಿ ಆಗ್ತಾ ಬಂತು. ಇಲ್ಲಿ ಎರಡೆರಡು ಫೋಲ್ಡನ್ನು ಬಿಡಿಸುವಾಗ ಎರಡೆರಡು ಕಮ್ಮಿ ಆಗ್ತಾ ಬಂತು. ಇಲ್ಲಿ ಎಷ್ಟು ಕಮ್ಮಿ ಆಗ್ತಾ ಬಂತು, ನಾಲ್ಕು ನಾಲ್ಕು ಕಮ್ಮಿ ಆಗ್ತಾ ಬಂತು, ನಾಲ್ಕು ನಾಲ್ಕರ ಘಾತ ಒಂದು ಕಮ್ಮಿ ಆಗ್ತಾ ಬಂದಿದೆ ಮಕ್ಕಳೇ. ಘಾತಾಂಕ ನಿಯಮಗಳು ಮತ್ತು ಘಾತಾಂಕದ ನಿಯಮವನ್ನು ಅನ್ವಯಿಸಿ ಲೆಕ್ಕಗಳನ್ನು ಬಿಡಿಸುವುದು. ಇಲ್ಲಿ ಎಕ್ಸ್ ಮತ್ತು ವೈಗಳ ಆಧಾರ ಸಂಖ್ಯೆಗಳಾಗಿ ಎ ಮತ್ತು ಬಿ ಅನ್ನು ಘಾತಸೂಚಿಯಾಗಿ ಬಳಸಿ ಘಾತಾಂಕದ ನಿಯಮವನ್ನು ಪಟ್ಟಿ ಮಾಡಿ. ನೀವು ಕಲ್ತಿದ್ದೀರಾ ಅಲ್ಲಿ ಎಕ್ಸ್ ಗಾ ಎ ಘಾತ ಎಂ ಬೈ ಇಂಟು ಎ ಘಾತ ಎನ್ is equal to A ಘಾತ ಎಂ ಪ್ಲಸ್ ಎನ್ ಅಂತ. ಇಲ್ಲಿ ಎ ಮತ್ತು ಬಿ ಉಪಯೋಗಿಸಿ ಮಾಡಿದ್ದೀನಿ.
ಎಲ್ಲ ಸೂತ್ರಗಳನ್ನು, ಈ ಸೂತ್ರಗಳೆಲ್ಲ ಸೇಮೇ ಮಕ್ಕಳೇ. ಏನು ಚೇಂಜ್ ಅಂತ ಹೇಳಿದಾಗ ಎ ಇದ್ದ ಪ್ಲೇಸಲ್ಲಿ ಎಕ್ಸ್ ಬರೆದಿದ್ದೀನಿ, ಬಿ ಇದ್ದ ಪ್ಲೇಸಲ್ಲಿ ವೈ ಬರೆದಿದ್ದೀನಿ, ಎಮ್ ಮತ್ತು ಎನ್ ಇದ್ದ ಪ್ಲೇಸಲ್ಲಿ ಎ ಮತ್ತು ಬಿ ಬರೆದಿದ್ದೀನಿ. ಇದನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಹನ್ನೆರಡರ ಘಾತ ಹನ್ನೆರಡು ಪಾಯಿಂಟ್ ನಾಲ್ಕರಲ್ಲಿ ಈಗ ನಿಮಗೆ ಗೊತ್ತಿದೆ ಐದರ ಘಾತ ಸೊನ್ನೆ ಬೆಲೆ ಎಷ್ಟು? ಒಂದಾಗುತ್ತೆ. ಯಾವುದೇ ಘಾತ ಸಂಖ್ಯೆಯ ಬೆಲೆ, ಘಾತ ಸಂಖ್ಯೆ ಸೊನ್ನೆ ಆದರೆ ಅದರ ಬೆಲೆ ಎಷ್ಟು? ನಮಗೆ ಒಂದೇ ಬರುತ್ತೆ, ಯಾವುದೇ ಘಾತ ಸಂಖ್ಯೆ. ಅರ್ಥ ಆಯ್ತಲ್ವ? ಸೊನ್ನೆ ಅದು ಒಂದೇ ಬರುತ್ತೆ, ಅರ್ಥ ಆಯ್ತಲ್ವ? ನೆಕ್ಸ್ಟ್ ಸೂಕ್ತ ಘಾತಾಂಕದ ನಿಯಮವನ್ನು ಉಪಯೋಗಿಸಿ. ಇಲ್ಲೊಂದು ಕೊಟ್ಟಿದ್ದಾರೆ ಹತ್ತರ ಘಾತ ಮೂರು, ಬ್ರ್ಯಾಕೆಟ್ ಹಾಕಿ ಅದರಲ್ಲಿ ಎರಡು ಆಚೆ ಈಚೆ ಮಾತ್ರ ಮಾಡಿದಾರಷ್ಟೇ. ಅವರು ಈ ರೀತಿ ಕೊಟ್ಟಿದ್ರೆ ನಮಗೆ ಬೇರೆ ಥರ ಮಾಡಬೇಕಿತ್ತು. ಹತ್ತರ ಘಾತ ಮೂರು ಎರಡು ಅಂತ ಕೊಟ್ಟಿದ್ರೆ ಫಸ್ಟು ಇದನ್ನು ಮೂರರ ಘಾತ ಎರಡು ಅಂತ ಹೇಳೋದನ್ನು ನಾವೇನು ಮಾಡಬೇಕಿತ್ತು, ಮೂರರ ಘಾತ ಎರಡು ಅಂದರೆ ಮೂರನೇ ಎರಡು ಸಲ ಮೂರು ಮೂರು ಒಂಬತ್ತು, ಹತ್ತರ ಘಾತ ಒಂಬತ್ತು ಆಗ್ಬಿಡ್ತಿತ್ತು. ಆದರೆ ಇಲ್ಲಿ ಏನು ಸೇಮ್ ಇಲ್ಲಿ ಹೀಗೆ ಬರೆದು ಬ್ರ್ಯಾಕೆಟ್ ಹಾಕಿದ್ದಾರೆ. ಇದು ಯಾವ ಸೂತ್ರ ಅಂತ ಹೇಳಿದ್ರೆ ಎ ಘಾತ ಎಂ ಘಾತ N is equal to A ಘಾತ ಎಮ್ ಎನ್. ಗುಣಿಸೋದು ಮಕ್ಕಳೇ, ಇದು ಯಾವುದ್ರ ಸೂತ್ರ? ಗುಣಿಸೋದು. ಘಾತಗಳನ್ನು ಏನು ಮಾಡಿದ್ರೆ ಆಯಿತು, ಗುಣಿಸಿದ್ರೆ ನಮಗೆ ಹತ್ತರ ಘಾತ ಆರು, ಹತ್ತರ ಘಾತ ಆರು ಬರ್ತದೆ ಇಲ್ಲಿ. ನೆಕ್ಸ್ಟು ನಿಯಮವನ್ನು ಬಳಸಿ. ಇಲ್ಲಿ ಎಕ್ಸ್ ಘಾತ ಐದು ಮೂರು ಅಂತಿದೆ. ಇದು ಯಾವ ಸೂತ್ರದ ಪ್ರಕಾರ ಇದೆ? ಎ ಘಾತ ಎಂ ಇಂಟು ಎ ಘಾತ N is equal to A ಘಾತ. ಒಂದೇ ಅಂಕ್ ಥರ ಬಂದರೆ ನಾವು ಕೂಡಿಸ್ಕೋಬೇಕು ಮಕ್ಕಳೇ. ಎಕ್ಸ್ ಘಾತ ಐದು ಪ್ಲಸ್ ಮೂರು ಎಂಟು ಬರ್ತದೆ. ಕೆಳಗೆ ಇದನ್ನು ಗುಣಿಸ್ಬೇಕು, ನಾಲ್ಕು ಎರಡಲಿ ಎಂಟು, ಮೇಲೆ ಕೆಳಗೆ ಬಂದರೆ ಕಳಿಬೇಕು. ನೋಡಿ, ಇದನ್ನು ಯೋಚನೆ ಇಟ್ಕೊಳ್ಳಿ. ಪಕ್ಕ ಪಕ್ಕ ಬಂದರೆ ಕೂಡಿಸ್ಬೇಕು, ಮೇಲೆ ಕೆಳಗೆ ಬಂದರೆ ಕಳಿಬೇಕು, ಈ ರೀತಿ ಬ್ರ್ಯಾಕೆಟಲ್ಲಿ ಹಾಕಿ ಬಂದರೆ ಗುಣಿಸ್ಬೇಕು. ಓಕೆ, ಇಲ್ಲಿ ನೋಡಿ, ಇಲ್ಲಿ ಪಕ್ಕ ಪಕ್ಕ ಬಂದಿದೆ. ಏನು ಮಾಡ್ತೀರಾ ನೀವು? ನೀವು ಕೂಡಿಸ್ಬೇಕು. ಕೂಡಿಸೋ ಚಿಹ್ನೆ ಇಲ್ಲಿ ಕಳೆಯೋ ಚಿಹ್ನೆ ಇರೋದ್ರಿಂದ ಮೂರರಿಂದ ಐದನ್ನು ಕಳಿತೀರಾ. ಎಷ್ಟು ಬರ್ತದೆ ನಿಮಗೆ? ಮೈನಸ್ ಎರಡು ಬರ್ತದೆ. ಇಲ್ಲಿ ಎರಡರ ಘಾತ ಸೊನ್ನೆ ಬೆಲೆ ಒಂದು, ಮೈನಸ್ ಒಂದು. ಎರಡರ ಘಾತ ಮೈನಸ್ ಎರಡು ಅಂತ ಇರೋದನ್ನ ಪ್ಲಸ್ ಮಾಡಬೇಕಾದ್ರೆ ಒಂದು ಬೈ ಎರಡು ತಲೆ ಕೆಳಗೆ ಮಾಡಿ ಬರೆದ್ರೆ ಆಯಿತು. ಒಂದು ಬೈ ಎರಡು ಮೈನಸ್ ಒಂದು, ಇಲ್ಲಿ ಎನ್ ಎರಡು, ಒಂದು ಮೈನಸ್ ಎರಡು ಒಂದ್ಲಿ ಎರಡು, ಆಗ ಉತ್ತರ ಬಂದು ಮೈನಸ್ ಒಂದು ಬೈ ಎರಡಾಗುತ್ತೆ. ಇಲ್ಲಿ ಒಂದು ಎಲೆಕ್ಟ್ರಾನ್ನ ಆವೇಶ ಕೊಟ್ಟಿದ್ದಾರೆ. ಎಷ್ಟು ಸೊನ್ನೆಗಳಿದೆ ಅಂತ ನೋಡ್ಕೊಳ್ಳಿ ಮಕ್ಕಳೇ. ಇಲ್ಲಿಗೆ ಬಿಂದು ಹಾಕಬೇಕಾದ್ರೆ ಎಷ್ಟು ಸೊನ್ನೆ ಇದೆ ಅಂತ ಕೌಂಟ್ ಮಾಡಿ. ಹತ್ತೊಂಬತ್ತು ಸೊನ್ನೆ ಇದೆ. ನಾನು ಇಲ್ಲಿ ಗಂಟ ಒಂದು ಗಂಟೆ ಲೆಕ್ಕ ಹಾಕಿದ್ದೀನಿ. ಆಗ ಒಂದು ಪಾಯಿಂಟ್ ಆರು ಇಂಟು ಹತ್ತರ ಘಾತ ಮೈನಸ್ ಹತ್ತೊಂಬತ್ತು ಅಂತ ಬರೀತೀವಿ. ತುಂಬ ಚಿಕ್ಕ ಸಂಖ್ಯೆ, ಆಗ ಮೈನಸ್ ಹತ್ತೊಂಬತ್ತು. ಬಿಂದು ಈ ಕಡೆ ಇದ್ದಾಗ ನಾವೇನು ಮಾಡಬೇಕು, ಕೌಂಟ್ ಮಾಡ್ಕೊಂಡು ಹೋಗಿ ಇಲ್ಲಿ ಹಾಕಿ ಮೈನಸ್ ಬರ್ತದೆ. ಇದು ಭೂಮಿಯ ಭಿನ್ನರಾಶಿ ಕೊಟ್ಟಿದ್ದಾರೆ ಐದು ಪಾಯಿಂಟ್. ಈಗ ನಾವು ಬಿಂದುವನ್ನು ಈಚೆಗೆ ಲೆಕ್ಕ ಹಾಕೊಂಡು ಬನ್ನಿ, ಇಲ್ಲಿ ತನಕ ಲೆಕ್ಕ ಹಾಕಿ ನಮಗೆ ಇಪ್ಪತ್ನಾಲ್ಕು ಬರ್ತದೆ. ಇಲ್ಲಿಂದ ಇಲ್ಲಿ ಗಂಟ ಐದು ಪಾಯಿಂಟ್ ಇಲ್ಲಿಗೆ ಹಾಕಿದ್ದೀನಿ ಐದು ಪಾಯಿಂಟ್ ಒಂಬತ್ತು ಏಳು, ಇಲ್ಲಿ ತನಕ ಎಷ್ಟು ಸೊನ್ನೆ ಬರ್ತದೆ ಅಂತ ಲೆಕ್ಕ ಹಾಕೊಂಡು ಬನ್ನಿ. ಹತ್ತರ ಘಾತ ಇಪ್ಪತ್ನಾಲ್ಕು ಕೆ ಜಿ ಅಂತ ಬರೀರಿ. ಯಾಕೆಂತಂದರೆ ಇಪ್ಪತ್ನಾಲ್ಕು ಅಂಕಿಗಳು ಬರ್ತದೆ. ಇಲ್ಲಿ ಗಂಟ ಅಂಕಿಗಳನ್ನ ಕೌಂಟ್ ಮಾಡಿದ್ರೆ ಸೊನ್ನೆ ಪ್ಲಸ್ ಈ ಎರಡು ಅಂಕಿನೂ ಸೇರಿಸ್ಕೋಬೇಕು. ಆಗ ನಮಗೆ ಹತ್ತರ ಘಾತ ಇಪ್ಪತ್ನಾಲ್ಕು ಬರ್ತದೆ. ನೆಕ್ಸ್ಟು ಇದು ಭೂಮಿ ಮತ್ತು ಗುರುಗ್ರಹಕ್ಕಿರುವಂತಹ ದೂರ ಇಲ್ಲಿ ಒಂದು ಪಾಯಿಂಟ್ ನಾಲ್ಕು ಎರಡು ಏಳು ಇಂಟು ಹತ್ತರ ಘಾತ ಒಂಬತ್ತು ಕಿಲೋಮೀಟರ್ ಅಂತ ಕೊಟ್ಟಿದ್ದಾರೆ. ನಾನು ಇದನ್ನು ಮಾತ್ರ ಘಾತ ಆಧಾರ ಸಂಖ್ಯೆ ಮತ್ತು ಘಾತ ಸೂಚಿಯಲ್ಲಿ ಬರ್ತೀನಿ. ಇದರ ಆಧಾರ ಹತ್ತು, ಘಾತ ಸೂಚಿ ಒಂಬತ್ತು. ಇದು ದೊಡ್ಡದು ಮಕ್ಕಳೇ. ಅದೇ ಥರ ಎಲೆಕ್ಟ್ರಾನ್, ಎಲೆಕ್ಟ್ರಾನ್ ತುಂಬ ಚಿಕ್ಕದು, ಹತ್ತರ ಘಾತ ಮೈನಸ್ ಹದಿನಾರು ಸೆಂಟಿಮೀಟ್ರಲ್ಲಿದೆ. ಮೈನಸ್ ಹದಿನಾರು ಇದೆ, ಮೈನಸ್ ಹದಿನಾರು ಅಂತೇಳಿ ತುಂಬ ಚಿಕ್ಕದು ಅಂತ. ಹತ್ತು ಇದರ ಘಾತ ಆಧಾರ ಸಂಖ್ಯೆ ಹತ್ತು, ಇದರ ಘಾತ ಸೂಚಿ ಮೇಲಿರೋದನ್ನು ಘಾತ ಸೂಚಿ ಅಂತ ಹೇಳ್ತೀವಿ, ಮೈನಸ್ ಹದಿನಾರು, ಇದು ತುಂಬ ಚಿಕ್ಕದು. ಸೂರ್ಯನ ಗಾತ್ರ ಆರು ಪಾಯಿಂಟ್ ಒಂಬತ್ತು ಆರು ಇಂಟು ಹತ್ತರ ಘಾತ ಐದು, ಇದು ದೊಡ್ಡದೇ. ಇಲ್ಲಿ ಇದನ್ನು ಘಾತ ತಗೊಂಡಾಗ ಹತ್ತು ಮತ್ತು ಘಾತ ಸೂಚಿ ಐದು, ಇದು ಆಧಾರ ಸಾರಿ, ಇದು ಸಹ ದೊಡ್ಡದು. ಇಲ್ಲಿ ಸಸ್ಯದ ಜೀವಕೋಶ ತುಂಬ ಚಿಕ್ಕದು, ಒಂದರಿಂದ ಹತ್ತು ಮೈಕ್ರಾನ್ ಮೈಕ್ರೋಮೀಟರ್ ಅಂತಿದೆ. ನಾನು ಸೆಂಟಿಮೀಟ್ರಿಗೆ ಮಾಡ್ಕೊಂಡಿದ್ದೀನಿ. ಇದು ಹತ್ತರ ಘಾತ ಮೈನಸ್ ಆರು ಅಂತ ಹೇಳೋದು ಮೀಟರ್ ಸೆಂಟಿ, ಯಾಕೆಂದರೆ ಇದನ್ನು ಮತ್ತು ಇದನ್ನು ಕಂಪೇರ್ ಮಾಡಬೇಕಾಗುತ್ತೆ. ಎರಡು ಸೆಂಟಿಮೀಟರ್ ಯಾವುದು ಚಿಕ್ಕದು, ಯಾಕೆ ಏರಿಕೆ ಕ್ರಮದಲ್ಲಿ ಬರೆಯಕ್ಕೆ ಕೊಟ್ಟಿದ್ದಾರೆ ಅದಕ್ಕೆ. ಆಗ ಇದು ಹತ್ತರ ಘಾತ ಮೈನಸ್ ನಾಲ್ಕು ಸೆಂಟಿಮೀಟರ್ ಆಗ್ತದೆ. ಇದನ್ನು ತಗೊಂಡಾಗ ಇದರ ಆಧಾರ ಸಂಖ್ಯೆ ಯಾವುದು? ಹತ್ತು, ಘಾತ ಸೂಚಿ ಬಂದು ಮೈನಸ್ ನಾಲ್ಕು, ಇದು ಚಿಕ್ಕದು. ಆಗ ದೊಡ್ಡದು, ಅತ್ಯಂತ ಚಿಕ್ಕದು ಯಾವುದು ಅಂತ ಹೇಳಿ
ಘಾತ ಸೂಚಿಗಳ ಆಧಾರದ ಮೇಲೆ ಏರಿಕೆ ಕ್ರಮದಲ್ಲಿ ಬರೆದಿದೆ. ಮೊದಲನೇದು, ಎರಡನೇದು, ಮೂರನೇದು.